ಪ್ರಿಯ ವೀಕ್ಷಕರೇ, ಮೈಸೂರು ಸಾಹಿತ್ಯ ದಾಸೋಹ ದಶಮಾನೋತ್ಸವ ಸಂಭ್ರಮದಲ್ಲಿ ಅದರ ಸಂಸ್ಥಾಪಕರಾದ ಶ್ರೀ ಎಂ.ಆರ್. ಆನಂದ್ ಅವರು ಮತ್ತು ಸಂಚಾಲಕರಾದ ಶ್ರೀಮತಿ ಪದ್ಮಾ ಆನಂದ್ರವರು ಕೈಗನ್ನಡಿ ದಶಮಾನೋತ್ಸವ ವಿಶೇಷ ಸಂಚಿಕೆಯ ಲೋಕಾರ್ಪಣೆಯನ್ನು ಡಾಕ್ಟರ್ ನಾ. ಸೋಮೇಶ್ವರ್ ಅವರಿಂದ ನೆರವೇರಿಸುತ್ತಿರುವ ಈ ಎರಡು ವಿಡಿಯೋಗಳನ್ನು ನೀವು ನೋಡಿ ಸಾಹಿತ್ಯ ಸೇವೆಗೆ ಸಹಕರಿಸಿ ಎಂದು ಮನವಿ ಮಾಡಿಕೊಳ್ಳುತ್ತೇನೆ.
ಮೈಸೂರು ಸಾಹಿತ್ಯ ದಾಸೋಹ ನಡೆದು ಬಂದ ದಾರಿಯನ್ನೊಮ್ಮೆ ಹಿಂದಿರುಗಿ ನೋಡಿದಾಗ ಕ್ರಮಿಸಿದ ಹಾದಿ, ಅನುಭವಿಸಿದ ಸಂತಸ, ಗಳಿಸಿದ ಜ್ಞಾನ ಮುಂತಾದ ಸಕಾರಾತ್ಮಕ ಸಂಗತಿಗಳನ್ನು ಗಮನಿಸಿದಾಗ ಅತ್ಯಂತ ಖುಷಿ ಎನಿಸುತ್ತದೆ.
ಧನ್ಯವಾದಗಳು.
ವಾರ್ಷಿಕೋತ್ಸವಗಳು, ರಜತೋತ್ಸವ, ಸುವರ್ಣೋತ್ಸವ, ಶತಕೋತ್ಸವಗಳ ಸಂಭ್ರಮದಲ್ಲಿ ಇದು ಸಂಕ್ಷಿಪ್ತ ಮಾಹಿತಿ. ಓದುಗರು ಕಡಿಮೆಯಾಗಿರುವ ಇತ್ತೀಚಿನ ದಿನಗಳಲ್ಲಿ ನಾವು ಬರೆದ ಬರಹಗಳಿಗೆ ಗರಿಷ್ಠ ಒಂದು ತಿಂಗಳೊಳಗೆ ಕೇಳುವ 20ರಿಂದ 25 ಜೊತೆ ಕಿವಿಗಳು ಒದಗುತ್ತದೆನ್ನುವುದೇ ಸಾಹಿತ್ಯ ದಾಸೋಹದ ವೈಶಿಷ್ಟ್ಯ.